ಥೂ, ರಾತ್ರಿ ಹನ್ನೆರಡು ಗಂಟೆಗೆ ಹೊಡೆದಿದ್ದೀರಲ್ರೋ ನೀವು ಮನುಷ್ಯ, ನೀವು ಸರ್ವನಾಶ ಆಗೋಗ್ತೀರಾ, ನೀವು ಉದ್ಧಾರ ಆಗಲ್ಲ. ಏಳೇಳು ಜನ್ಮಕ್ಕೂ ದಾದಾ ಅಭಿಮಾನಿಗಳು ಕಣ್ಣೀರು ನಿಮಗ್ ತಡ್ದೆ ಬಿಡಲ್ಲ, ನಿಮ್ಮ ವಂಶ ನಿರ್ವಂಶ ಆಗುತ್ತೆ. ಕರ್ನಾಟಕದ ಎಲ್ಲ ದಾದಾ ಅಭಿಮಾನಿಗಳು ಕಣ್ಣೀರು ನಿಮಗ್ ತಟ್ಟುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಗೊತ್ತ ನಿಮ್ಗೆಲ್ಲ ಸುಳ್ಳೆ ಸಾವಂತೂ ಬರಲ್ಲ, ಕೊಡ್ದೆ ಸಾಯೋದು. ತಾಕತ್ತಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು ನೀವು, ರಾತ್ರಿ ರಾತ್ರಿ ಕಳ್ಳರ ತರ ಹೊಡೆದಿದ್ದೀರ, ಹಾಳಾಗಿ ಹೋಯ್ತೀರ ನೀವು. ದೇವರ್ ಸಿಗ್ಲತ್ತು ನೀವು ಉದ್ಧಾರ ಆಗ್ತೀರೇನ್ರೋ? ಯಾಕ್ರ ಈ ತರ ಮಾಡಿದ್ರಿ ನೀವು? ಏನೋ ಬಂದಿತ್ತು ಇದಕ್ಕೆ ಯಾರ್ಯಾರು ಕಾರಣ ಆಗಿದಾರೋ ಅವ್ರು ಯಾರಾದ್ರೂ ಆಗ್ಲಿ, ಯಾರ್ಯಾರು ಕಾರಣ ಆಗಿದಾರೋ ಅವ್ರಂತೂ ನಿಜವಾಗಿ ಲಕ್ಕೋ ಹೊಡೆದು ಬರ್ ಬರ್ ಕಾಯಿಲೆ ಬಂದೆ ಸಾಯೋದು. ದುಡ್ಡು ದುಡ್ಡು ಅಂತ ಒಬ್ಬ ಮನೆ ಮೇರು ನಟನ್ಗೆ ಆತ್ಮನೇ ಇಲ್ದಂಗ್ ಮಾಡಿದ್ರಲ್ಲ. ಮೈಸೂರಲ್ಲಿ ದುಡ್ಡುಗೋಸ್ಕರ ಮಾಡ್ಕೊಂಡು ಇಲ್ಲಿರೋ ನಿಜವಾದ ಆತ್ಮನ ಬಾಯಿಗೆ ಹಾಕೋಬಿಟ್ರಲ್ಲ. ಮಣ್ ಬೇವರ್ ಸಿಗ್ಲ ಮಣ್ಣು ಮಾಡಿ ತವ ಇಲ್ದಂಗ್ ಬಿಟ್ಬಿಟ್ಟು ಎಲ್ಲೋ ತಗೊಂಡೋಗಿ ಬೂದಿ ಇಟ್ಕೊಂಡು ಆಟಗಳು ಆಡ್ಕೊಂಡು ಈ ತರ ಹೊಟ್ಟೆ ಉರ್ಸಿದ್ರೆ ನಿಮ್ ಒಳ್ಳೇದಾಗುತ್ತ? ನಿಜವಾಗಿನೂ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ. ಅವ್ರು ಯಾರನ್ನಾಗ್ಲಿ ಸರ್ವನಾಶ ಆಗ್ಬೇಕು, ಸರ್ವನಾಶ ಆಗ್ಬೇಕಷ್ಟೇ.
ಜಾಗನಾದ್ರೂ ಬಿಟ್ಕೊಡಿ ಅಂತ ಅವಾಗಿಂದ ಬೇಡಿಕೆ ಆಗಿತ್ತು.
ಬೇಡಿಕೆ ಆಗಿತ್ತು ಸರ್, ಎಷ್ಟೆಲ್ಲ ಹೋರಾಡಿದ್ದಾರೆ. ಆ ವೀರಕಪುತ್ರ ಶ್ರೀನಿವಾಸ್ ಸರ್ ಎಷ್ಟು ಓಡಾಡಿದ್ದಾರೆ, ಕೋರ್ಟ್ಗೆ ಹತ್ತು ವರ್ಷ ಓಡಾಡಿದ್ದಾರೆ ಸರ್. ಕುಟುಂಬದವ್ರು ಮಾತ್ರ ಸಂಬಂಧ ಅಂತೆ, ಅಭಿಮಾನಿಗಳ ಸಂಬಂಧ ಇಲ್ವಂತೆ ಇದಕ್ಕೆ. ಇದು ಹೇಳೋ ಮಾತಾ ಇದು ಹೇಳಿ? ಇವ್ರ ಭಾರತೀಯಮ್ಮಗೆ ಇವಾಗ ಫುಲ್ ಖುಷಿಯಾಗಿದೆ ಅನ್ಸುತ್ತೆ. ಯಾಕೆ ಹೇಳಿ, ಎಲ್ಲ ಮೈಸೂರಿಗೆ ಹೋಗ್ತಾರಲ್ವಾ ಇವಾಗ, ಅದಕ್ಕೆ. ಬಿಡಿ ಸರ್, ನನ್ಗೆ ಆಗ್ತಾ ಇಲ್ಲ, ಕೈ ಕಾಲು ನಡುಗ್ತಿದೆ ಸುಮ್ಮನೆ ನನ್ಗೆ. ರಾತ್ರಿ ಒಂದ್ ರಾತ್ರಿ ಹೊಡೆದಾಕಿದ್ದಾರೆ ಬೋಳಿ ಮಕ್ಳು. ಇವ್ರ ಮನೆ ಹಾಳಾಗ, ಇವ್ರ ವಂಶ ನಿರ್ವಂಶ ಆಗ್ಬೇಕು ಸರ್, ನಾಶ ಆಗೋಗ್ಬೇಕು ಸರ್.
ರಾತ್ರೋರಾತ್ರಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆರವು ಮಾಡಿದ್ದಾರೆ. ಸಮಾಧಿ ತೆರವಾದ ಸ್ಥಳದಲ್ಲಿ ಅಭಿಮಾನಿಗಳು ಆಕ್ರೋಶವಾಗಿ ಮಾತಾಡ್ತಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಮಹಿಳಾ ಅಭಿಮಾನಿ ವಿಷ್ಣು ಸರ್ ಅವರ ಅಭಿಮಾನಿ ಕಣ್ಣೀರಿಡುತ್ತಾ ಈ ಒಂದು ಆ, ತೆರವಾದ ಸ್ಥಳದಲ್ಲಿ ಕಣ್ಣೀರಿಡುವಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ನಮಗೆಲ್ಲ ಅನ್ಯಾಯ ಆಗಿದೆ, ಹಬ್ಬದ ದಿನವೇ ಈ ರೀತಿ ಮಾಡಿರುವಂತದ್ದು ಎಷ್ಟು ಸರಿ ಅನ್ನುವಂತ ನಿಟ್ಟಿನಲ್ಲಿ ಅವರು ಕಣ್ಣೀರು ಹಾಕ್ತಿದ್ದಾರೆ. ಮ- ಹಬ್ಬ ಇನ್ನು ಎಪ್ಪತ್ತೈದನೇ ವರ್ಷಕ್ಕೆ ಹುಟ್ಟುಹಬ್ಬ ಹಬ್ಬಕ್ಕೆ ಇನ್ನು ಕೆಲವೇ ದಿನಗಳ ಬಾಕಿ ಇತ್ತು. ಆ ಸಂದರ್ಭದಲ್ಲಿ ಈ ರೀತಿ ಮಾಡಿದ್ದಾರೆ.
ಸರ್, ವಜ್ರ ಮಹೋತ್ಸವಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ರು ಸರ್, ಚೆನ್ನಾಗ್ ಮಾಡ್ಬೇಕು ಅಂತ. ಅದಕ್ಕೂ ಯಾರು ಸಪೋರ್ಟ್ ಕೊಟ್ಟಿಲ್ಲ. ಇನ್ನೆಲ್ಲಿ ಪುಣ್ಯಭೂಮಿ ಗಟ್ಟಿ ಆಗ್ಬಿಡುತ್ತು ಅಂತ. ಹಿಂಗ ಹಬ್ಬ ಆದ್ರೆ ಯಾರು ಹೆಣ್ಮಕ್ಳು ಬರಲ್ಲ, ಯಾರು ಬರಲ್ಲ. ನಾನ್ ಹೇಳುದು ಸರ್, ಇವ್ರು ಬೆಳಿಗ್ಗೆ ಹೊಡಿಬೇಕಿತ್ತು, ಬೆಳಿಗ್ಗೆ ಹೊಡಿಬೇಕಿತ್ತಲ್ವಾ? ಯಾಕೆ ಇವ್ರು ಗಂಡಸ್ರಲ್ವಾ, ರಾತ್ರಿ ಯಾಕೆ ಹೊಡಿಬೇಕಿತ್ತು? ಎಷ್ಟೆಲ್ಲ ಹೋರಾಡಿದ್ದಾರೆ ಅಭಿಮಾನಿಗಳು. ಇವಾಗ ಅಂದ್ರೆ ಏನು ಕಿತ್ಕೊಳಕ್ ಆಗಲ್ಲ ಅಂತ ನಾನ್ ಒಂದೇ ಒಂದ್ ಹೇಳ್ತೀನಿ ಸರ್, ಇವಾಗ ಏನು ಮಾಡಕ್ ಆಗಲ್ಲ. ಆದ್ರೆ ಭಗವಂತ ನಾನು ಒಬ್ಬ ಇರ್ತಾನೆ, ಭಗವಂತನ ಲೆಕ್ಕಾಚಾರದ ಮುಂದೆ ಮನುಷ್ಯದ ಏನು ನಡೆಯಲ್ಲ. ಆ ಭಗವಂತನವನಿದ್ರೆ ಅವ್ರಿಗಾಗತ್ತೆ ಸರಿಯಾಗಿ. ಅವ್ರ ತಂದೆದೇನೆ ಹೊಡೆದಿರೋರು, ತಂದೆ ತಾಯಿದೇನೆ. ವಿಷ್ಣು ಸರ್ದ ಬಿಡ್ತಾರ ಸರ್? ದುಡ್ಡು ದುಡ್ಡು ಅಂತ ಮಾಲ್ ಕಟ್ಟಕ್ಕೋಸ್ಕರ ಮಾಡಿದ್ದಾರೆ, ಮಾಲ್ ಕಟ್ಲಿ ಸರ್ ಅವರು. ಇಲ್ಲಿ ಹೆಣಗಳು ಬಿದ್ದು ಬಿಡುತ್ತೆ. ಆ ಜಾಗ ಏನಿದ್ಯೋ ಆ ಜಾಗದಲ್ಲಿ ಹೆಣ ಕಟ್ಟು, ಇದನ್ ಕಟ್ಟಬಾರ್ದು ಅವ್ರು, ಮಾಲ್ ಕಟ್ಟಬಾರ್ದು, ಹೆಣಗಳೇನೆ ಬಿದ್ದು ಬಿಡುತ್ತೆ.
ತುಂಬಾ ಬೇಸರ ಬಹಳ.
ಇವಾಗಲೂ ಕೂಡ ಕರ್ನಾಟಕ ಅಂತ ಆ ಮಹಿಳಾ ಅಭಿಮಾನಿ ಕೂಡ ಮಾತನಾಡೋಣ. ಮೇಡಮ್ ನಮಸ್ತೆ. ಸೊ ನೀವು ರಾತ್ರಿ ನೋಡ್ತಿದ್ದೀವಿ, ತುಂಬಾ ಗಂಟೆ ಗಂಟೆಯಿಂದ ಅಳ್ತಾನೆ ಇದ್ರಿ. ಸೊ ಯಾರು ಕೂಡ ಊಹೆನೂ ಮಾಡಿರ್ಲಿ ಈ ತರ ಒಂದು ಸಂದರ್ಭ ನಾವು ನೋಡ್ತೀವಿ ಅಂತ. ಎಷ್ಟು ಬೇಸರ ಇದೆ ಅನ್ನೋದು.
ಎಲ್ಲ ನೆಲ ಸಮ ಮಾಡಿ ಹಾಕಿದ್ದಾರೆ ಸರ್. ಇವ್ರಿಗೆ ಏನ್ ಸಿಗುತ್ತೆ ಹೇಳಿ? ಅದೆಷ್ಟು ಜಾಗಕ್ಕೆ ಎಷ್ಟು ಬೇಕಾದ್ರೂ ದುಡ್ಡು ಕೊಡಕ್ ರೆಡಿ. ಎಷ್ಟೆಲ್ಲ ಹೋರಾಟ ಮಾಡಿದ್ದಾರೆ. ಎಪ್ಪತ್ತೈದನೇ ವರ್ಷ ಇದು, ಎಪ್ಪತ್ತೈದನೇ ವರ್ಷಕ್ಕೆ ವಜ್ರ ಮಹೋತ್ಸವಕ್ಕೆ ಈ ತರ ಮಾಡಿದಾರಲ್ಲ ಸರ್, ಇವ್ರಿಗೆ ಒಳ್ಳೇದಾಗುತ್ತೆ. ಬೆಳಿಗ್ಗೆ ಹೊಡಿಬೇಕಿತ್ತು ಸರ್, ಇವ್ರು ಗಂಡಸರಾಗಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು, ಅವಾಗ ಏನೋ ಒಪ್ಕೊಂಬಂದಿತ್ತು. ರಾತ್ರಿ ರಾತ್ರಿ ಹೇಳಿಗಳು, ರಣ ಹೇಳಿಗಳು ಸರ್ ಇವ್ರು. ಎದುರ್ಸಕ್ ಸೇಸ್ ಕಳ್ತನ ಇರೋದಕ್ಕೆ ರಾತ್ರಿ ಹೊಡೆದಿರೋದು. ಇವಾಗ ಬರ್ಲಿ ಸರ್ ಅವ್ನು ಯಾವನ ಅವನು ಬರ್ಲಿ ಸರ್, ನನ್ ಏನ್ ಮಾಡ್ತಾರೆ ಮಾಡ್ಲಿ. ನಮ್ಮ ನಮ್ ಜೀವನ ತಗೊಂಡು ಅಲ್ಲಿ ಉಣ್ಲಿ ಬೇಕಾದ್ರೆ ಅವ್ರು ಬೋಳಿ ಮಕ್ಳು. ರಾತ್ರಿ ರಾತ್ರಿ ಹೊಡೆದಿದ್ದಾರೆ ಸರ್. ಬಾಲಣ್ಣನ ಮಕ್ಳು ಮೊಮ್ಮಕ್ಳು ಅವ್ರ ವಂಶ ನಿರ್ವಂಶನೇ ಆಗೋದು. ಒಬ್ಬೊಬ್ಬನ ಲಗ್ಗ ಹೊಡೆದೇ ಸಾಯೋದು. ಅವ್ರಂತೂ ಉದ್ಧಾರ ಆಗಲ್ಲ ಸರ್. ಮೈಸೂರಲ್ಲಿ ಕಟ್ಟಿದ್ದಾರೆ. ಮೈಸೂರಲ್ಲಿ ನೀವು ದೇವರೇ ಇಲ್ದಂಗೆ ಐ ಐದ್ ಕೋಟಿ ಆರ್ ಕೋಟಿಗೆ ಅಮೃತಶಿಲೆಯಲ್ಲಿ ಕಟ್ಟಿದ್ದಾರೆ. ತಗೊಂಡು ಏನ್ ಸರ್ ಮಾಡೋದು? ದೇವಸ್ಥಾನದಲ್ಲಿ ದೇವ್ರು ಇರ್ಬೇಕು, ಇಲ್ಲಿ ಇರೋದು ಪುಣ್ಯಭೂಮಿ. ನೀವೆಲ್ಲ ಐದ್ ಕೋಟಿ ತಗೊಂಡು ಹತ್ತು ಐದ್ ಎಕರೆ ಹತ್ತು ಎಕರೆ ಕಟ್ಟಿ ಪೂಜೆ ಮಾಡೋದಾದ್ರೆ ಏನ್ ಮಾಡ್ಬೇಕು? ಇಲ್ಲಿ ಇರೋದು ಏನ್? ಇವಾಗ ಎಲ್ಲರಿಗೂ ಖುಷಿಯಾಗಿದೆ, ಟೋಟಲಿ ಫ್ಯಾಮಿಲಿಗೂ ಎಲ್ಲ. ಯಾಕಂದ್ರೆ ಇಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಬಂದೇ ಬರ್ತಾರೆ ಅಭಿಮಾನಿ ಅಭಿಮಾನಿಗಳು ಬರ್ತಾರೆ. ಯಾಕಂದ್ರೆ ಮೈಸೂರಿಗೆ ಬರ್ತಾರೆ. ಇಲ್ಲಿ ಇರೋದ್ರಿಂದ ನಾವ್ ಯಾರು ಹೋಗ್ತಾ ಇಲ್ಲ. ಸತ್ರು ಹೋಗಲ್ಲ ಸರ್ ಅಲ್ಲಿಗೆ, ಸತ್ರು ಹೋಗಲ್ಲ. ನಮ್ ಜೀವ ಇರೋ ತನಕನೂ ಹೋಗಲ್ಲ. ಇಲ್ಲಿಗೆ ಬಂದ್ ಕೈ ಮುಕ್ಕೊಂಡು ಹೋಯ್ತೀವಿ. ಅವ್ರು ಮಾಲ್ ಕಟ್ಲಿ ಏನೇ ಕಟ್ಲಿ ಹೊರಗಡೆ, ಯಾಕಂದ್ರೆ ಹಾಳ್ ಮಾಡಿದಾರಲ್ವಾ, ಇನ್ನೇನ್ ಮಾಡಕ್ಕಾಗತ್ತೆ
ಕೊನೆ ಆಸೆ ಇದು, ಇಷ್ಟು ಜಾಗನಾರು ಬಿಟ್ಕೊಡ್ತಾರೆ ಅನ್ನೋ ನಂಬಿಕೆ ಐತೆ ಆಕ್ಚುಲಾಗಿ. ಯಾಕಂದ್ರೆ ಕೆ ಮಂಜು ಅವರು ಕೂಡ ನಾನು ದುಡ್ಡು ಕೊಡ್ತೀನಿ ಬೇಕಾದ್ರೆ ಈ ಜಾಗ ಖರೀದಿ ಮಾಡ್ತೀನಿ.
ಸರ್? ಎಲ್ಲಾರು ಕೊಡಕ್ ರೆಡಿ ಇದ್ರು, ಎಲ್ಲಾರು ಕೊಡಕ್ ರೆಡಿ ಇದ್ರು. ಆದ್ರೆ ಇವರು ಒಳೊಳಗಡೆನೆ ನಾ ನರಿಗಳು ಮಾಡ್ತಾವಲ್ವಾ, ನರಿ ಕೆಲ್ಸ ಮಾಡುತ್ತೋ. ಅವನೊಬ್ಬ ಇದ್ದಾನೆ ರಾಜೇಗೌಡ ಅಂತ, ಎಲ್ಲ ನಾನೇ ಮಾಡೋದು, ನಾನೇ ಹತ್ತು ವರ್ಷದಿಂದ ಓಡಾಡ್ತಾ ಇರೋದು, ನಾನೇ ಕೋರ್ಟಲ್ಲಿ ನಡೆಸ್ತಾ ಇರೋದು. ಇಲ್ಲಿ ಯಾವ ರಾಜೇಗೌಡನು ಇಲ್ಲ ಸರ್, ಇಲ್ಲಿ ಯಾವ ರಾಜೇಗೌಡನು ಇಲ್ಲ. ಯಾಕೆ ಬಚ್ಚಿಕೊಂಡಿದ್ದಾನೆ? ಬರ್ಲಿ ಮತ್ತೆ, ಅಭಿಮಾನಿ ಅಲ್ವಾ, ಚಪ್ಪಲಿ ಹೊಡಿಲಿ ಬನ್ರಿ, ಎಲ್ಲರೂ ಹೊಡಿಯೋಣ, ಚಪ್ಪಲಿಲೇ ಹೊಡಿಯೋಣ ಬರ್ರಿ ಅವ್ರಿಗೆ. ಯಾಕೆ ಹೇಳಿ ಹೇಳಿಗಳು ಅಲ್ಲಿ ಬರ್ಲಿ, ಇಲ್ಲಿ ಬಂದು ಮಾತಾಡ್ಬೇಕು ಅಭಿಮಾನಿಗಳ ಎದುರಿಗೆ. ರಾತ್ರಿ ಒಂದ್ ರಾತ್ರಿ ತಗೊಂಡ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಜೆ ಸಿ ಬಿ ತಗೊಂಡ್ ಗುಚ್ಬಿಟ್ರೆ ಗಂಡಸ್ರು ಅಂತಾರ. ನಾ ಮರ್ದಾಗ್ಲೇ ಈ ತರ ಮಾಡೋದು ಸರ್, ನಾ ಮರ್ದಾಗ್ಲೇ ಈ ತರ ಮಾಡೋದು. ನಿಜವಾಗಿನೇ ಹೇಳ್ತೀನಲ್ಲ, ಪ್ರತಿಯೊಬ್ಬ ದಾದ ಅಭಿಮಾನಿ ಎಷ್ಟು ನೋವು ಆಗ್ತದೆ ಅಂದ್ರೆ ನಮಗ್ ಗೊತ್ತು. ಅದು ಯಾರ್ಗೆ ಹೇಳ್ಕೊಳ್ಳೋದು ಹೇಳಿ, ಏನ್ ಮಾಡೋದು, ಏನು ಮಾಡಕ್ಕಾಗಲ್ಲ. ಕುಟುಂಬದವರು ಎಲ್ಲ ಸೇರಿ ಒಂದಾಗಿ ಮಾಡಿದ್ರೆ ನಾವೇನ್ ಮಾಡಕ್ಕಾಗತ್ತೆ?
ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ತುಂಬಾ ದೊಡ್ಡ ಮಾಡ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಅಭಿಮಾನಿಗಳು. ಅದಕ್ಕೂ ತಣ್ಣೀರ್ ಹಚ್ದಂಗ್ ಆಗಿದೆ ಇವತ್ತು.
ಹೌದು ಸರ್, ಇನ್ನು ಯಾವ ಎಪ್ಪತ್ತೆರಡನೇ ವರ್ಷ ಆದ್ರೂ ಬಿಡಲ್ಲ ಸರ್. ನಮ್ಮ ಅಭಿ ಪುಣ್ಯಭೂಮಿ ಕಿತ್ಕೊಂಡಿರ್ಬೋದು ಅವ್ರು. ನಮ್ಮ ಅಭಿಮಾನ ನಮ್ ಜೀವ ಇರೋ ತನಕ ಕಿತ್ಕೊಳಕ್ಕಾಗಲ್ಲ ಸರ್. ನಮ್ಮ ಜೀವದ ಕೊನೆ ಇರೋ ತನಕನೂ ನಾವು ಅಭಿಮಾನಿಗಳಾಗೇ ಇರ್ತೀವಿ. ನರಿ ಆಟ ಆಡಿದಾರೆ, ಇಲ್ಲೇನೋ ಮಾಲ್ ಕಟ್ತಾರಂತೆ, ಕಟ್ಲಿ ಸರ್ ಅವ್ರ ಮಾಲ್. ಅವ್ರ ಅಪ್ಪನ್ಗೆ ಅವರೆಲ್ಲ ಹುಟ್ಟಿದ್ರೆ ಕರೆಕ್ಟಾಗಿ ಕಟ್ಲಿ. ಬಂದು ಹೆಣಗಳಿಗೆ ಹೆಣಗಳಿಗೆ ಬೆಂಕಿ ಇಟ್ಬಿಡ್ತೀವಿ ಅಷ್ಟೇ ತಗೊಬಂದ್ಬಿಟ್ಟು. ಯಾಕೆ ಹೇಳಿ, ಇದು ಮಾಡಿದ ಅಂತ ಮನೆ ಕೆಲಸ, ಹೇಲ್ ತಿನ್ನೋ ಕೆಲಸ ಮಾಡಿದಾರೆ ಅವರು. ರಾತ್ರಿ ರಾತ್ರಿ ಹೊಡೆದು ಹೇಡಿಗಳ ತರ ಬಚ್ಚಿಕೊಂಡಿದ್ದಾರೆ. ಎಲ್ಲ ದಾದಾ ಅಭಿಮಾನಿಗಳು ಬಂದ್ರೆ ಇವ್ರಿಗೆ ಬಾಯಿಲ್ಲ ಸರ್, ಮಾತಿ ಮಾತಾಡಕ್ಕೆ ಬಾಯಿಲ್ಲ ಇವ್ರಿಗೆ. ಅದಕ್ಕೆ ಅಲ್ಲಿ ಒಳಗಡೆ ಇದ್ದಾರೆ. ಬಂದು ಇವಾಗ ನಿಂತ್ಕೊಂಡು ಮಾತಾಡ್ಬೇಕು. ರಾಜೇಗೌಡ ಬರ್ಬೇಕು, ಅವರು ಕುಟುಂಬದವ್ರು ಬರ್ಬೇಕು. ಪಬ್ಲಿಕ್ ಅಲ್ಲಿ ವಿಡಿಯೋ ಮಾಡಿ ಬಿಟ್ಟಿದೀನಿ, ಬಂದು ಬೈಬೇಕು ನಮ್ಮನ್ನೆಲ್ಲ. ನಾವು ಉಗಿಬೇಕು ಅವ್ರ ಮಖಕ್ಕೆ ಅಂತಾನೆ ಬಂದಿರೋದು ಸರ್. ಹಬ್ಬ ಬಿಟ್ಬಿಟ್ಟು ಮನೆಗೆ ಯಾಕೆ ಬಂದಿದೀವಿ ಅಂದ್ರೆ ಉಗಿಬೇಕು ಮಖಕ್ಕೆ ತುಂಬಾ ಉಗಿದ್ಬಿಟ್ಟು ಚೆನ್ನಾಗಿ ಸಮಾಧಾನ ಅಷ್ಟು ಆಗಷ್ಟಾದ್ರೂ ಉಗಿದ್ಬಿಟ್ಟು ಹೋಗ್ಬೇಕಂತಾನೆ ಬಂದಿರೋದು. ಈ ತರ ಯಾವ ಯಾವ ನಟರಿಗೂ ಈ ತರ ಮಾಡಿಲ್ಲ ಸರ್, ಯಾವ ನಟರಿಗೂ ಈ ತರ ಮಾಡಿಲ್ಲ. ಎಲ್ಲ ಬೇರೆಯವ್ರಿಗೆಲ್ಲ ಮಾಡ್ತಾರೆ, ಇವ್ರು ಏನ್ ಸರ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ನೀವು ಹೋಗ್ಲಿ.
ಕೊನೆಯದಾಗಿ ನಿಮ್ಮ ಹೋರಾಟ ಹೇಗೆ ಅಂತ, ಯಾಕಂದ್ರೆ ಎಪ್ಪತ್ತೈದನೇ ವರ್ಷಕ್ಕೆ ಎಲ್ಲ.